Hi friends, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬುದ್ಧಿವಂತ ಮಹಿಳೆ ತನ್ನ ಗಂಡನಿಗೆ ಈ ಮೂರು ವಿಷಯಗಳನ್ನ ಹೇಳೋದಿಲ್ಲ. ಜೀವನದ ಮೌಲ್ಯ ಗೆದ್ದವರಿಗಿಂತ ಸೋತವರಿಗೇ ಹೆಚ್ಚು ತಿಳಿದಿರುತ್ತದೆ. ದುಃಖದಲ್ಲಿ ಮಾಡಿದ ಸ್ನೇಹವು ಸಂತೋಷದಲ್ಲಿ ಮಾಡಿದ ಸ್ನೇಹಕ್ಕಿಂತ ಉತ್ತಮವಾಗಿರುತ್ತದೆ. ನಿದ್ರೆಗೆ ಜಾರಿದಾಗ ಶಾಂತವಾಗಿರುವವರು ಮತ್ತು ಎದ್ದಾಗ ಸಂತೋಷವಾಗಿರುವಷ್ಟು ಕೋಟ್ಯಾಧಿಪತಿಗಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದನ್ನು ಮಾಡುವ ಮತ್ತು ವ್ಯಕ್ತಿಯು ಅದನ್ನು ಮೊದಲು ಮಾಡುತ್ತೇನೆ ಎಂದು ಹೇಳುವುದಿಲ್ಲ. ಅವನು ಅದನ್ನು ಮಾಡಿದ ನಂತರ ಅದನ್ನು ಮಾಡಿದೆ ಎಂದು ಹೇಳುವುದಿಲ್ಲ. ನಾವು ಅಂತಹ ಜನರನ್ನ ಗುರುತಿಸಿ ಗೌರವಿಸಬೇಕು. ಬೀಜ ಬಲವಾಗಿದ್ದರೆ ಅದು ಎಲ್ಲಿ ಬೇಕಾದರೂ ಮೊಳಕೆಯೊಡೆದು ಚಿಗುರುತ್ತದೆ. ಅದೇ ರೀತಿ ಇಚ್ಛಾಶಕ್ತಿ ಬಲವಾಗಿದ್ದರೆ ಅದು ಏನನ್ನಾದರೂ ಸಾಧಿಸುತ್ತದೆ. ಫ್ರೆಂಡ್ಸ್, ಈ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸಂಬಂಧಗಳು ಹೆಚ್ಚನಾಗಿಲ್ಲ. ನಿಮ್ಮೊಂದಿಗೆ ಅಗತ್ಯತೆಗಳು ಇರುವವರೆಗೆ ಯಾವುದೇ ಸಂಬಂಧ ಅಥವಾ ಯಾವುದೇ ಸಂಬಂಧ ಅಗತ್ಯವನ್ನ ಪೂರೈಸಿದರೆ ಯಾವುದೇ ಸಂಬಂಧವು ಹೊರೆಯಾಗುತ್ತದೆ. ಒಬ್ಬ ವ್ಯಕ್ತಿ ಎಷ್ಟೇ ಬುದ್ಧಿವಂತನಾಗಿದ್ದರೂ ಮುಂದೆ ಏನಾಗುತ್ತದೆ ಎಂದು ತಿಳಿಯದ ಅಜ್ಞಾನಿ ಎಂಬುದನ್ನು ನೆನಪಿಡಿ. ಫ್ರೆಂಡ್ಸ್, ಸತ್ಯದಲ್ಲಿರಲು ಧೈರ್ಯವು ಮುಳ್ಳಿನ ಭಯಕ್ಕಿಂತ ದೊಡ್ಡದಾಗಿದೆ ಎಂಬುದನ್ನು ನೆನಪಿಡಿ. ತಪ್ಪು ದಾರಿಯಲ್ಲಿ ಸಾಗುತ್ತಿರುವುದೇ ಆನಂದ. ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ನೀವು ಒಬ್ಬಂಟಿಯಾಗಿ ನಡೆಯಬೇಕಾದ ಸಮಯ ಬರಬಹುದು. ಅದು ಕಷ್ಟಕರವಾಗಿರುತ್ತದೆ. ಆದರೆ ಆ ಒಂಟಿತನವೇ ಹಣದ ಮೌಲ್ಯ, ಶಿಕ್ಷಣದ ಮೌಲ್ಯ, ಜನರ ಮೌಲ್ಯ, ಕಷ್ಟದ ಮೌಲ್ಯ, ಸಮಯದ ಮೌಲ್ಯ, ಜೀವನದ ಮೌಲ್ಯ ಎಲ್ಲವೂ ನಮಗೆ ಕಲಿಸುತ್ತದೆ ಎಂಬುದನ್ನ ನೆನಪಿಡಿ.
ಫ್ರೆಂಡ್ಸ್, ಆತುರದಿಂದ ಓಡುವುದಕ್ಕಿಂತ ಚಿಂತನಶೀಲರಾಗಿ ನಡೆಯುವುದು ಉತ್ತಮ. ಜೀವನದಲ್ಲಿ ಕೆಲವೊಮ್ಮೆ ನಾವು ನಿಷ್ಪ್ರಯೋಜಕ ಜನರಿಂದ ಅಮೂಲ್ಯವಾದ ಪಾಠಗಳನ್ನ ಕಲಿಯುತ್ತೇವೆ. ನಿಮ್ಮನ್ನು ನಿರ್ಲಕ್ಷಿಸುವವರ ಮೇಲೆ ನಿಮ್ಮ ಸಮಯ ವ್ಯರ್ಥ ಮಾಡಬೇಡಿ. ಒಂದೇ ಒಂದು ಮರ ಬೀಳುವುದರಿಂದ ಕಾಡಿಗೆ ಹೆಚ್ಚಿನ ಹಾನಿಯಾಗುವುದಿಲ್ಲ. ಒಂದೇ ಒಂದು ಸೋಲು ನಿಜವಾದ ಇಚ್ಛಾಶಕ್ತಿಗೆ ಹಾನಿ ಮಾಡುವುದಿಲ್ಲ. ಬಲವಾದ ಇಚ್ಛಾಶಕ್ತಿ ಎಲ್ಲಿ ಬೇಕಾದರೂ ಮೊಳಕೆಯೊಡೆಯಬಹುದು. ಅದೇ ರೀತಿ ಇಚ್ಛೆ ಬಲವಾಗಿದ್ದಲ್ಲಿ ನಿಮ್ಮ ಏನು ಬೇಕಾದರೂ ಸಾಧಿಸಬಹುದು. ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ಸುಂದರವಾಗಿರುವುದು ಸಾಕಾಗುವುದಿಲ್ಲ ಎಂಬುದನ್ನ ನೆನಪಿಡಿ. ಒಳ್ಳೆಯ ಮನಸ್ಸು ಸುಂದರವಾಗಿರಬೇಕು. ಉತ್ತಮ ಶಿಕ್ಷಣ ಪಡೆದರೆ ಸಾಲದು, ನೀವು ಸುಸಂಸ್ಕೃತರಾಗಿರಬೇಕು, ಒಳ್ಳೆಯ ನಡವಳಿಕೆಯನ್ನ ಹೊಂದಿರಬೇಕು. ನಿಮ್ಮ ಮೊದಲ ಹೆಜ್ಜೆ ಇಡುವ ಮೊದಲು ನೂರು ಜಾರಿ ನೂರು ಬಾರಿ ಯೋಚಿಸಿ. ಆದರೆ ಒಂದು ಹೆಜ್ಜೆ ಇಟ್ಟ ನಂತರ ನೂರು ಜನರು ನಿಮ್ಮನ್ನು ತಡೆದರೂ ಹಿಂದಿರುಗಿ ನೋಡಬೇಡಿ. ಕತ್ತಲೆಯಲ್ಲಿ ದಾರಿ ಹುಡುಕುವುದು ಮರುಭೂಮಿಯಲ್ಲಿ ನೀರನ್ನು ಹುಡುಕಿದಂತೆ. ನಂಬಿಕೆ ಇಲ್ಲದ ವ್ಯಕ್ತಿಯಲ್ಲಿ ನಂಬಿಕೆಯನ್ನ ಹುಡುಕುವುದು ಹುಟ್ಟು ಹಾಕುವುದು ತುಂಬಾ ಕಷ್ಟ ಎಂಬುದನ್ನು ನೆನಪಿಡಿ. ನನ್ನ ಫ್ರೆಂಡ್ಸ್, ಮಾತು ಮಾತಿಗೆ ಮಾತು ಆಡುವವರು ಬುದ್ಧಿವಂತರಲ್ಲ. ಏನೂ ತಿಳಿಯದವರಂತೆ ಮೌನವಾಗಿ ನಿಂತು ಕೇಳುವವರು ದಡ್ಡರಲ್ಲ ಅಥವಾ ಮೂರ್ಖರಲ್ಲ. ಒಳ್ಳೆಯ ವ್ಯಕ್ತಿ ರಾಜನಾಗಿದ್ದರೂ ಕಷ್ಟಗಳು ಅನಿವಾರ್ಯ. ಒಬ್ಬ ನೀತಿವಂತ ವ್ಯಕ್ತಿ ಸಾ ಪ್ರಾಮಾಣಿಕವಾಗಿ ಬದುಕಿದರೂ ಟೀಕೆ ಅನಿವಾರ್ಯ. ಜೀವನದಲ್ಲಿ ಕೆಲವು ಘಟನೆಗಳು ನಡೆಯುವ ನಡೆಯುತ್ತವೆ. ಕೆಲವರ ನಿಜವಾದ ಸ್ವಭಾವ ಮತ್ತು ಮನಸ್ಥಿತಿ ಬಹಿರಂಗವಾದರೆ ಒಳ್ಳೆಯದು. ಅವರು ಮೊದಲಿಗೆ ನೋವುಂಟು ಮಾಡಿದರೂ ಅವರು ಜೀವನದುದ್ದಕ್ಕೂ ಅಳುವ ನೋವನ್ನು ತಪ್ಪಿಸಬಹುದು. ಹಾಗೆ ಮಾಡಿದರೆ ಅದನ್ನು ಅದೃಷ್ಟ ಎಂದು ಪರಿಗಣಿಸಲಾಗುತ್ತದೆ. ಒಂದು ವಿಷಯ ನೆನಪಿಡಿ ಫ್ರೆಂಡ್ಸ್, ಪ್ರಾಮಾಣಿಕವಾಗಿರಿ, ಆದರೆ ಮೌನವಾಗಿರಬೇಡಿ. ಮೌನವಾಗಿರಿ, ಆದರೆ ಯೋಗ್ಯವಲ್ಲದ ಕಡೆ ಮಾತನಾಡಬೇಡಿ.
ಅಗತ್ಯವಿರುವ ಕಡೆ ಬಾಯಿ ತೆರೆಯಬೇಡಿ. ಯಾರೂ ನಮಗಾಗಿ ಎಂದಿಗೂ ಬರುವುದಿಲ್ಲ ಎಂಬುದನ್ನು ನೆನಪಿಡಿ. ದಯೆಯಿಂದಿರಿ. ಒಳ್ಳೆಯ ಹೃದಯದಿಂದ ಯೋಚಿಸಿ. ಯಾರನ್ನೂ ಕೀಳಾಗಿ ಮಾತನಾಡಬೇಡಿ, ಯಾರನ್ನೂ ನೋಯಿಸಬೇಡಿ. ನಮ್ಮ ಸಮಸ್ಯೆಗಳಿಗೆ ಉತ್ತರ ನಮ್ಮದೇ ನಮ್ಮಲ್ಲೇ ಇದೆ. ಇತರರು ಹೊಂದಿರುವುದು ಕೇವಲ ಸಲಹೆ ಎಂಬುದನ್ನ ನೆನಪಿಡಿ. ನನ್ನ ಸ್ನೇಹಿತ, ಕೆಲವರು ಚಿಕ್ಕವರಾಗಿದ್ದರೂ ಜೀವನದಲ್ಲಿ ಅವರು ಹೊರುವ ತೂಕ ತುಂಬಾ ಭಾರವಾಗಿರುತ್ತದೆ. ಎಲ್ಲವನ್ನೂ ತಿಳಿದಿದ್ದರೂ ಏನೂ ತಿಳಿಯದ ವ್ಯಕ್ತಿಯಂತೆ ಇರಿ. ಎಲ್ಲವನ್ನೂ ತಿಳಿದಿರುವ ಮತ್ತು ಎಲ್ಲವನ್ನೂ ತಿಳಿದಿರುವ ವ್ಯಕ್ತಿಯಂತೆ ಇರಿ. ಕಡಿಮೆ ಮಾತನಾಡಿ ಮತ್ತು ಇನ್ನಷ್ಟು ಕಲಿಯಿರಿ. ನಮ್ಮ ಜೀವನ ನಮಗೆ ಏನನ್ನೂ ಕಲಿಸುವುದಿಲ್ಲ. ನನ್ನ ಸ್ನೇಹಿತರೆ, ನಾವು ಜೀವನದಲ್ಲಿ ಎದುರಿಸುವ ಜನರನ್ನ ಜನರಿಂದ ಕಲಿಯಬೇಕು. ಅಣ್ಣ ಮತ್ತು ಅಣ್ಣನನ್ನು ಹೇಗೆ ಬದಲಾಯಿಸುವುದು ನಿಮ್ಮ ಕೈಯಲ್ಲಿದೆ. ಫ್ರೆಂಡ್ಸ್, ನೀವು ಬೀಳುವ ಭಯದಲ್ಲಿದ್ದರೆ ನೀವು ನಡೆಯಲು ಸಾಧ್ಯವಿಲ್ಲ. ನೀವು ಸೋಲುವ ಭಯದಲ್ಲಿದ್ದರೆ ಗೆಲ್ಲಲು ಸಾಧ್ಯವೇ ಇಲ್ಲ. ನೀವು ಜೀವನದಲ್ಲಿ ಎಂದೆಂದೂ ಯಶಸ್ವಿಯಾಗುವುದಿಲ್ಲ. ನೀವು ಭಯವನ್ನು ಬಿಟ್ಟು ಪ್ರಯತ್ನಿಸುತ್ತಿದ್ದರೆ ಫಲಿತಾಂಶವು ಒಂದೇ ಆಗಿರುತ್ತದೆ. ಒಂದು ವಿಷಯ ನೆನಪಿಡಿ ಫ್ರೆಂಡ್ಸ್, ದೇವರು ದೇವಸ್ಥಾನದಲ್ಲಿರುವ ವಿಗ್ರಹವಲ್ಲ, ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲಿರುವ ಪರಮಾತ್ಮ, ಆತ್ಮ ಪರಮಾತ್ಮನವನು. ಮನುಷ್ಯನ ಮಾನವೀಯತೆಯು ಯಾರ ಬಗ್ಗೆ ಹೆಚ್ಚು ಯೋಚಿಸಬೇಡಿ, ಅದು ನಮ್ಮ ಮನಸ್ಸಿನ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ. ಏನಾಯಿತು ಎಂದು ದೇವರ ನಿರ್ಧಾರ ಎಂದು ಯೋಚಿಸಿ, ಆಗ ಮಾತ್ರ ನೀವು ಶಾಂತವಾಗಿರುವಿರಿ. ನೀವು ಆಡಂಬರ ಮತ್ತು ಪ್ರದರ್ಶನಕ್ಕೆ ಹೋಗದೆ ತುಂಬ ಸರಳವಾಗಿರಿ. ನಿಮ್ಮಲ್ಲಿರುವಂತೆಯೇ ತೃಪ್ತರಾಗಿ ಬದುಕಿದರೆ ಜೀವನವು ಅತ್ಯಂತ ಸುಂದರವಾಗಿರುವುದು ಮತ್ತು ಸಂತೋಷವಾಗಿರುವುದು. ನಿಮ್ಮ ದೇಹದಲ್ಲಿರುವ ದೋಷದ ಬಗ್ಗೆ ಚಿಂತಿಸಬೇಡಿ. ಫ್ರೆಂಡ್ಸ್, ಮನಸ್ಸಿನಲ್ಲಿ ದೋಷಗಳಿರುವವರು ಮಾತ್ರ ತುಂಬ ಆರಾಮವಾಗಿ ಬದುಕುತ್ತಿದ್ದಾರೆ. ಈ ಲೋಕದಲ್ಲಿ ಇತರರ ಪರಿಸ್ಥಿತಿಯನ್ನು ನೋಡುವ ಮೂಲಕ ಸಹಾಯ ಮಾಡಬೇಕು, ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಅಲ್ಲ.
ನಮ್ಮ ಜೀವನವು ಸುಂದರವಾಗಿರುವವರೊಂದಿಗೆ ಅಲ್ಲ, ನಮ್ಮನ್ನು ಸುಂದರಗೊಳಿಸುವವರೊಂದಿಗೆ ಸಂತೋಷವಾಗಿರುತ್ತದೆ ಎಂಬುದನ್ನ ನೆನಪಿಡಿ. ಫ್ರೆಂಡ್ಸ್, ನಿಜವಾದ ತಪ್ಪು ಏನೆಂದರೆ ನಾವು ಒಂದು ತಪ್ಪಿನಿಂದ ಏನನ್ನೂ ಕಲಿಯುವುದಿಲ್ಲ. ನಾವು ನೋವಿನಲ್ಲಿರುವಾಗ ಬಂಧುಗಳು, ಬಂಧಗಳು ಖಾತರಿಯಾಗಿರಬೇಕು. ಆದರೆ ಬಂಧಗಳೇ ನೋವಾದರೆ ಜೀವನ ದುರ್ಬಲಗೊಳ್ಳುತ್ತದೆ. ಗೆಲುವಿನ ಹಿಂದೆ ಓಡುವುದನ್ನ ನಿಲ್ಲಿಸಿ, ಪ್ರಯತ್ನದ ಹಿಂದೆ ಓಡಬೇಕು. ಆಗ ಮಾತ್ರ ಗೆಲುವು ನಿಮ್ಮ ಹಿಂದೆ ಓಡುತ್ತಾ ಬರುತ್ತದೆ. ಫ್ರೆಂಡ್ಸ್, ಯಾರಾದರೂ ತಮಗಿಂತ ಸ್ವಲ್ಪ ಕೆಳಗೆ ಕುಳಿತಿದ್ದಾರೆ ಎಂಬ ಕಾರಣಕ್ಕಾಗಿ ಅದು ಅವರ ಮಟ್ಟ. ಏಕೆಂದರೆ ಕೆಲವು ಜನರು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ದರೂ ಬೀಳುತ್ತಾರೆ. ಅದೇ ಅವರಲ್ಲಿರುವ ದೌರ್ಬಲ್ಯ ಮತ್ತು ವಿಶೇಷತೆ ಮತ್ತು ಶ್ರೇಷ್ಠತೆಯೂ ಆಗಿದೆ. ಒಬ್ಬ ವಿಶ್ವಾಸದ್ರೋಹಿ, ದೇಶದ್ರೋಹಿ ನೂರು ಶತ್ರುಗಳಿಗಿಂತ ಅಪಾಯಕಾರಿ. ನಿಮಗೆ ಒಳ್ಳೆಯದನ್ನ ಬಯಸುವವರನ್ನ ದೂರ ಇಡಬೇಡಿ. ಸ್ವಾರ್ಥದಿಂದ ನಿಮ್ಮನ್ನು ಹೊಗಳುವವರನ್ನು ಎಂದಿಗೂ ನಂಬಬೇಡಿ. ಫ್ರೆಂಡ್ಸ್, ಕಷ್ಟವಾದರೂ ಸಹ ಒಂಟಿತನವು ಆಗಾಗ ಒಳ್ಳೆಯದು ಎಂದು ನೀವು ತಿಳಿದುಕೊಳ್ಳಬೇಕು. ಏಕೆಂದರೆ ನಿನ್ನನ್ನು ನೋಯಿಸಲು ಜನರಿಲ್ಲ. ನೀವು ಸಂಪೂರ್ಣ ನೀವಾಗಿಯೇ ಇರುತ್ತೀರಿ. ನಿಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳುವುದನ್ನ ನಿಲ್ಲಿಸಿ. ಆಗ ಮಾತ್ರ ನೀವು ಒಬ್ಬ ಮಹಾನ್ ವ್ಯಕ್ತಿಯಾಗುತ್ತೀರಿ. ನಿಮ್ಮ ಜೀವನದ ನಿಜವಾದ ಆನಂದವನ್ನ ನೀವು ಅನುಭವಿಸುತ್ತೀರಿ. ಮಾತನಾಡಲು ಬಾರದವನು ಮಾತ್ರವಲ್ಲ, ಹಣವಿಲ್ಲದವನು ಕೂಡ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಮೌನವಾಗಿರಬೇಕಾಗುತ್ತದೆ. ಅಸೂಯೆ ಮತ್ತು ದ್ವೇಷ ಮಾನಸಿಕ ಕಾಯಿಲೆಗಳು. ಇವು ವ್ಯಕ್ತಿಯ ಬೆಳವಣಿಗೆಯನ್ನು ತಡೆಯುವ ನಾಲ್ಕು ಗುಣಗಳು. ಸಂತೋಷ, ತಾಳ್ಮೆ, ಶಾಂತಿ ಮತ್ತು ದಯೆ ಎಂಬ ನಾಲ್ಕು ಗುಣಗಳು ನಿಮ್ಮಲ್ಲಿದ್ದರೆ ನೀವು ಮಹಾನ್ ವ್ಯಕ್ತಿಯಾಗಿ ಬೆಳೆಯುವಿರಿ. ಅದು ಬೆಳವಣಿಗೆ ತುಂಬಾ ಉಪಯುಕ್ತವಾಗಿದೆ.